ನಮಸ್ಕಾರ ಸ್ನೇಹಿತರೆ, ಇವಾಗಿನ ಕಾಲದಲ್ಲಿ ಎಲ್ಲರೂ ಜೀವನದ ಬಗ್ಗೆ ತುಂಬಾ ಯೋಚನೆ ಮಾಡಿ ಮಾಡಿನೇ ಸಮಯ ಹಾಳು ಮಾಡುತ್ತಿದ್ದಾರೆ. ಸಮಯ ಹಾಳು ಮಾಡಿಕೊಳ್ಳುತ್ತಿರುವವರ ಬಗ್ಗೆ ಮಾತು ಬೇಡ, ಯಾಕಂದ್ರೆ ಒಂದು ಸಮಯದಲ್ಲಿ ನಾನು ಕೂಡ ಅವರಲ್ಲಿ ಒಬ್ಬನಾಗಿದ್ದೆ. ಬಟ್ ಇವಾಗ ಹಾಗಿಲ್ಲ. ನಾನೇನಾದ್ರೂ ಸಾಧನೆ ಮಾಡ್ತೇನೆ, ಬಟ್ ಆಗ್ತಿಲ್ಲ ಅನ್ನೋರಿಗೆ ನನ್ನದೊಂದು ಕಿವಿ ಮಾತು ಸ್ನೇಹಿತರೆ. ಸ್ನೇಹಿತರೆ, ಎಲ್ಲರಿಗೂ ಒಂದೇ ಜೀವನ. ಆದರೆ ಕೆಲವೊಬ್ಬರಿಗೆ ಆ ಜೀವನ ತುಂಬಾ ಸುಲಭವಾಗಿರುತ್ತದೆ, ಇನ್ನು ಕೆಲವರಿಗೆ ತುಂಬಾ ಕಷ್ಟಕರವಾಗಿರುತ್ತದೆ. ಬಟ್ ನಮ್ಮ ಜೀವನದಲ್ಲಿ ಯಾರೂ ಮಾಡದೇ ಇರೋದನ್ನ ನಮ್ಮ ಕೈಯಲ್ಲಿ ಮಾಡೋಕೆ ಸಾಧ್ಯ ಆಗಲ್ಲ ಅಂತ ಏನೂ ಇಲ್ವಲ್ಲ. ಎಲ್ಲರೂ ಸಾಧನೆ ಮಾಡ್ಬೋದು, ಆದ್ರೆ ಯಾಕೆ ಆಗ್ತಿಲ್ಲ ನೋಡಿ. ಜೀವನ ಅನ್ನೋದು ಕೆಲವರಿಗೆ ಅವರು ಚಿಕ್ಕವರಿದ್ದಾಗ್ಲಿಂದಾನೇ ಕಷ್ಟಗಳಿಂದ ಅರ್ಥ ಆಗಿರುತ್ತೆ, ಮತ್ತೆ ಇನ್ನು ಕೆಲವರಿಗೆ ಒಂದು 20-25 ವಯಸ್ಸು ಬಂದಾಗ ಅರ್ಥ ಆಗುತ್ತೆ. ಎಲ್ಲರಿಗೂ ಅವರವರ ಜೀವನದಲ್ಲಿ ಕಷ್ಟ ಸುಖಗಳನ್ನ ನೋಡಿ ನೋಡಿ ಅವರ ಮನಸ್ಸಿನಲ್ಲಿಯೇ ಒಂದು ಕೋಪ ಅನ್ನುವಂಥದ್ದು ಬೆಳೆದ್ಬಿಟ್ಟಿರುತ್ತೆ. ಯಾರಾದ್ರೂ ಅವರಿಗೆ ಏನಾದ್ರೂ ಅಂದ್ರೆ ಬೈದ್ರೆ ಒಂದೇ ಸರಿ ಜ್ವಾಲಾಮುಖಿನೇ ಬಂದ್ಬಿಡುತ್ತೆ. ಅವ್ರಿಗೆ ಒಳ್ಳೇದು ಹೇಳಿದ್ರು ಕೂಡ ಇಷ್ಟ ಆಗೋದಿಲ್ಲ. ಆ ಸಮಯದಲ್ಲಿ ಒಂದು ನಿಮಿಷ ಯೋಚನೆ ಮಾಡಿ ಕೋಪ ಮಾಡಿಕೊಳ್ತಾರೆ, ಬೈದವ್ರ ಮೇಲೆ ಜಗಳ ಮಾಡ್ತಾರೆ. ಅವ್ರು ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ ಆಗಿದ್ರು ಸರಿ, ಅವ್ರ ಮೇಲೆ ಬೈದು ಆಮೇಲೆ ಬೇಜಾರ್ ಮಾಡ್ಕೊಳ್ತಾರೆ. ಆಚೆ ಕಡೆ ಫ್ರೆಂಡ್ಸ್ ಎಷ್ಟೇ ಬೈದ್ರು ಏನೇ ಕೆಲಸ ಹೇಳಿದ್ರು ಮಾಡ್ತೀರಾ? ಬಟ್ ಮನೇಲಿ ಅಮ್ಮ ಏನಾದ್ರೂ ಹೇಳಿದ್ರೆ ಮಾಡ್ತೀರಾ? ಇಲ್ಲ. ಅವಾಗ ಅವರು ಏನಾದ್ರೂ ಬೈದ್ರೆ ಸಡನ್ ಆಗಿ ರಿಯಾಕ್ಟ್ ಮಾಡ್ತೀರಾ? ಒಂದು ನಿಮಿಷ ಕೋಪ ಅನ್ನೋದು ಅದು ಹೇಗೆ ಕೋಪದಲ್ಲಿ ನಾವು ಏನ್ ಮಾಡ್ತೀವೋ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಬಟ್ ಕೋಪ ಬರೋಕ್ಕೂ ಮುಂಚೆ ಒಂದ್ ಸೆಕೆಂಡ್ ಥಿಂಕ್ ಮಾಡಿ, ಹೋ ಅವ್ರೇನೋ ಹೇಳ್ತಿದ್ದಾರೆ ಅಷ್ಟೇ, ಇಷ್ಟಕ್ಕೆ ನಾನ್ ಯಾಕೆ ಕೋಪ ಮಾಡ್ಕೊಳ್ಳಿ, ಇಷ್ಟೇ ಅಲ್ವಾ ಅಂತ. ಕೋಪ ಇನ್ನೇನು ಬರುತ್ತೆ ಅಂದಾಗ ಕಣ್ಣು ಮುಚ್ಚಿ ಜೋರಾಗಿ ಉಸಿರು ತಗೊಳ್ಳೋದು ಬಿಡೋದು ಮಾಡಿ, ನಿಮ್ಮನ್ನ ನೀವೇ ಸಮಾಧಾನ ಮಾಡಿ ಅಷ್ಟೇ. ಜೀವನ ಅನ್ನೋದು ತುಂಬಾ ಚಿಕ್ಕದು ಅಂತಾರೆ, ಅದನ್ನ ನಾವು ದೊಡ್ಡದಾಗಿ ಇರೋಷ್ಟು ದಿನ ಖುಷಿಯಾಗಿ ಇರೋಣ, ಏನಂತೀರಾ? ಜೀವನ ಅನ್ನೋದು ತುಂಬಾ ಈಸಿ, ಯಾರು ಅರ್ಥ ಮಾಡ್ಕೊಳ್ತಾರೋ ಅವರಿಗೆ. ಒಂದು ಚಿಕ್ಕ ಹುಡುಗ, ಅಮ್ಮ, ತಂಗಿ ಇರ್ತಾರೆ. ಆ ಹುಡುಗ ಸ್ಕೂಲ್ ಮಾರ್ನಿಂಗ್ ಹೋಗಿ ಕೆಲ್ಸಕ್ಕೆ ಹೋಗಿ ಜೀವನ ಮಾಡ್ತಾ ಇರ್ತಾನೆ. ಇನ್ನೊಂದಿಷ್ಟು ಜನ ವಯಸ್ಸಾದ್ರೂ ಕೆಲ್ಸಕ್ಕೆ ಹೋಗದೆ ಸುಮ್ನೆ ಸಮಯ ಹಾಳ್ ಮಾಡ್ತಾ ಇರ್ತಾರೆ. ಯಾಕೆ? ಆ ಹುಡುಗನಿಗೆ ನನಗೆ ಅಮ್ಮ ಮತ್ತೆ ತಂಗಿ ಇದ್ದಾರೆ, ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ನಾನೇನಾದ್ರೂ ಲೈಫಲ್ಲಿ ಮಾಡ್ಬೇಕು, ಮಾಡೇ ಮಾಡ್ತೀನಿ ಅನ್ನೋ ಛಲ ಇರ್ಬೇಕು. ಮೊದಲು ನಾವು ನಮ್ಮ ಮನಸ್ಸಿನಲ್ಲಿರುವ ಕೆಟ್ಟ ಯೋಚನೆಗಳನ್ನ ಬಿಡ್ಬೇಕು. ನಾವು ಒಂದನ್ನ ಮಾಡ್ಬೇಕು ಅನ್ಕೊಂಡು ಇರ್ತೀವಿ, ಆದ್ರೆ ಮಾಡಲ್ಲ. ಯಾಕೆ? ಹೇ ಆಮೇಲೆ ಮಾಡೋಣ, ನಾಳೆ ಮಾಡೋಣ ಅಂತ ಅನ್ಕೊಂಡು ಅದನ್ನ ಮುಂದೆ ಹಾಕ್ತೀವಿ, ಅದನ್ನ ಮರ್ತೇ ಹೋಗ್ತೀವಿ. ಅವ್ರು ಏನ್ ಅನ್ಕೋತಾರೋ, ಇವ್ರೇನ್ ಅನ್ಕೋತಾರೋ. ಸ್ನೇಹಿತರೆ, ಮೊದಲು ನಾವು ಈ ತರದ ಯೋಚನೆಗಳನ್ನ ಬಿಡ್ಬೇಕು. ಅದಾಗುತ್ತೋ ಇಲ್ವೋ ಫಸ್ಟ್ ಆ ಏನ್ ಅನ್ಕೊಂಡಿರ್ತೀವೋ ಕೆಲ್ಸಗಳನ್ನ ನಾವು ಮಾಡ್ಬೇಕು. ಜೀವನದಲ್ಲಿ ಯಾವ್ದಾದ್ರು ಒಂದು ಕೆಟ್ಟ ಘಟನೆ ಆಗಿರುತ್ತೆ, ನಾವೆಲ್ಲ ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೊಂಡಿರ್ತೀವಿ, ಅದನ್ನೇ ಯೋಚನೆ ಮಾಡ್ತಾ ಜೀವನನ ಹಾಳ್ ಮಾಡ್ಕೊಂತಿರ್ತೀವಿ. ಯಾಕೆ? ಎಲ್ಲರ ಜೀವನದಲ್ಲೂ ಕಷ್ಟಗಳು ಬರೋದು ಸಹಜವಲ್ಲ. ಅದನ್ನ ಮರ್ತು ಅದರಿಂದ ಆಚೆ ಬಂದು ಮತ್ತೆ ನಾವು ನಮ್ಮ ಗುರಿ ಕಡೆಗೆ ಗಮನ ಕೊಡ್ತೀವಲ್ಲ ನೋಡಿ, ಅದೇ ಜೀವನ. ನಾನ್ಯಾಕೆ ಕಷ್ಟಪಟ್ಟು ಏನೇನೋ ಮಾಡ್ಲಿ, ಹೀಗೆ ಆರಾಮಾಗಿರ್ತೀನಿ ಅಂತ ಇರೋಣ ಸ್ನೇಹಿತರೆ. ನಿಮ್ಗೋಸ್ಕರ ಬೇಡ, ಮನೇಲಿ ಅಪ್ಪ ಅಮ್ಮ ಅವರಿಗೋಸ್ಕರನಾದ್ರೂ ನಿಮ್ ಜೀವನದಲ್ಲಿ ಏನಾದ್ರೂ ರೂಪಿಸ್ಕೊಳ್ಬೇಕು. ಯಾರ್ಯಾರೋ ಕೈಕಾಲ್ ಇಲ್ದವ್ರು ಏನೇನೋ ಸಾಧನೆ ಮಾಡ್ತಾರೆ, ನಮಗೆಲ್ಲ ಇದ್ರೂ ಕೂಡ ನಾವ್ ಏನೂ ಮಾಡಲ್ಲ. ನನ್ನ ಕೈಯಲ್ಲಿ ಹಾಗೆ ಆಗುತ್ತೆ, ಅದ್ ಏನೇ ಕಷ್ಟ ಬಂದ್ರೂ ಸರಿನೇ ನಾನು ಎದುರಿಸ್ತೀನಿ ಅನ್ನೋನಿಗೆ ಇವೆಲ್ಲ ವಿಷಯನೇ ಅಲ್ಲ ಸ್ನೇಹಿತರೆ.